ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು.
ಹೌದು, ನಿಜ ನಿಜ ಕಣ್ರಿ. ಜಗತ್ತಲ್ಲಿ ಯಾರೇನೇ ಅಂದ್ರೂ ಹೆತ್ತ ಕರಳು ಮಾತ್ರ ತಾನು ಹೆತ್ತ ಮಗು ಜಗತ್ತಲ್ಲಿ ಸರ್ವಶ್ರೇಷ್ಠ, ಅವನೇ ನನ್ನ ಪ್ರಪಂಚ, ಅವನೇ ನನ್ನ ಸರ್ವಸ್ವ ಅನ್ನುವಂಥ ಕರುಣಾಮಯಿ. ತಾನು ಹೆತ್ತ ಮಗು ಅದೆಂತಹ ತಪ್ಪನ್ನೆಸಗಿದ್ರು ಇಲ್ಲ ಇಲ್ಲ ನನ್ನ ಮಗು ಆ ತಪ್ಪು ಮಾಡಿಲ್ಲ, ಮಾಡೋಕೆ ಸಾಧ್ಯನೇ ಇಲ್ಲ ಅಂತ ಮರುಕ್ಷಣ ಯೋಚಿಸದೆ ತನ್ನ ಮಗುವಿನ ಪರ ವಕಾಲತ್ತಿಗೆ ಇಳಿಯುವ ಏಕೈಕ ಜೀವ ಅದು ಅಮ್ಮ. 9 ತಿಂಗಳು ತನ್ನ ಒಡಲೆಂಬ ಬೆಚ್ಚನೆಯ ಮನೆಯಲ್ಲಿ ಕಾಪಿಟ್ಟು ಜೋಪಾನ ಮಾಡಿ ಭೂಮಿಗೆ ತರುವಾಗ ತನ್ನ ಕರುಳ ಬಳ್ಳಿ ಕತ್ತರಿಸಿಕೊಂಡ ಬಳಿಕವೂ ತನ್ನ ಪ್ರೀತಿ ವಾತ್ಸಲ್ಯ ಮತ್ತಷ್ಟು ದುಪ್ಪಟ್ಟು ಮಾಡಿಕೊಂಡು ಉಸಿರಿರುವ ಕೊನೆಯ ತನಕ ತನ್ನ ಕೂಸನ್ನ ಜೋಪಾನ ಮಾಡುವ ಏಕೈಕ ಧೀಶಕ್ತಿ ಅದು ತಾಯಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ತಾಯಿಗೆ ಸರಿಸಾಟಿಯಾದ ಜೀವ ಜಗತ್ತಲ್ಲಿ ಮತ್ತೊಂದಿಲ್ಲ. ಆದ್ರೆ ಇದೇ ತಾಯಿಗೆ ಮತ್ತೊಂದು ಕ್ರೌರ್ಯದ ಮುಖವೂ ಇರುತ್ತೆ ಅನ್ನೋದಕ್ಕೆ ಇತ್ತೀಚೆಗೆ ಹೆತ್ತ ತಾಯಿಯೇ 4 ವರ್ಷದ ತನ್ನ ಕರುಳಿನ ಕಣ್ಣು ಮುಚ್ಚಿಸಿ ಪುಟ್ಟ ಕಂದನನ್ನ ಸೂಟ್ ಕೇಸ್ನಲ್ಲಿ ಲಗೇಜ್ ತರ ಪ್ಯಾಕ್ ಮಾಡಿ ತಂದಿರುವ ಘಟನೆಯೇ ಸಾಕ್ಷಿ. ಈ ಮುಗ್ಧ ನಗು ನೋಡಿದ್ರೆ ಯಾರಿಗಾದ್ರೂ ಈ ಮುಖದ ಹಿಂದೆ ಮತ್ತೊಂದು ಕ್ರೌರ್ಯವೂ ಇದೆ ಅಂತ ಅನಿಸುತ್ತೇನ್ರಿ? ಬಟ್ ಇದೆ ಇದೆ. ಈಕೆ ನೋಡಲು ಅಂದಗಾತಿ, ತನ್ನ ಅಂದ ಚಂದಕ್ಕೆ ತಕ್ಕಂತ ಬದುಕು ಕೂಡ ಇತ್ತು. ಇವಳ ಹೆಸರು ಸುಚನಾ ಸೇಠ್. ಕೋಲ್ಕತ್ತಾ ಮೂಲದ ಈಕೆ 2008ರಲ್ಲಿ ಬೆಂಗಳೂರಿಗೆ ಬಂದು ನೆಲೆಸಿದ್ಲು. ಖಾಸಗಿ ಕಂಪನಿಯೊಂದರ CEO ಆಗಿ ಕೆಲಸ ಮಾಡಿಕೊಂಡಿದ್ದ ಇವಳಿಗೆ 2010ರಲ್ಲಿ ತಮಿಳುನಾಡು ಮೂಲದ ವೆಂಕಟರಮಣ ಅನ್ನೋ ವ್ಯಕ್ತಿಯ ಪರಿಚಯವಾಗಿ ಬಳಿಕ ಪರಸ್ಪರ ಆತ್ಮೀಯತೆ ಬೆಳೆದು ಮದುವೆ ಮಾಡಿಕೊಂಡಿದ್ರು. ಹೀಗಿದ್ದ ಈ ದಂಪತಿಗಳಿಗೆ 2019ರಲ್ಲಿ ಗಂಡು ಮಗುವೊಂದು ಜನಿಸಿತ್ತು. ಮಗುವಾದ ಕೆಲ ದಿನಗಳ ಬಳಿಕ ಇವರಿಬ್ಬರ ದಾಂಪತ್ಯದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಯಾವಾಗ ಇವರಿಬ್ಬರ ನಡುವೆ ಹೊಂದಾಣಿಕೆ ಕೊರತೆ ಎದುರಾಯಿತೋ ಆಗ ಪರಸ್ಪರ ಒಪ್ಪಿಗೆ ಮೇರೆಗೆ ವಿವಾಹ ವಿಚ್ಛೇದನ ಬಯಸಿ ನ್ಯಾಯಾಲಯದ ಮೊರೆ ಹೋಗ್ತಾರೆ. ಈ ವೇಳೆ ನ್ಯಾಯಾಲಯ ಪತಿ ವೆಂಕಟ್ ಅವರಿಗೆ ವಾರದ ಕೊನೆಯ ದಿನ ಭಾನುವಾರ ಮಗನ ಭೇಟಿಗೆ ಅವಕಾಶ ನೀಡುವಂತೆ ಸೂಚನೆ ನೀಡಿತ್ತು. ಹೀಗೆ ಇವರಿಬ್ಬರ ದಾಂಪತ್ಯದ ಬದುಕು ಯಾವಾಗ ಹಳಸುತ್ತೋ ಈ ಸುಚನಾ ಕೆಲ ದಿನಗಳ ಹಿಂದೆ ತನ್ನ 4 ವರ್ಷದ ಮಗ ಚಿನ್ಮಯ್ ಜೊತೆ ಗೋವಾಕ್ಕೆ ತೆರಳಿ ಅಲ್ಲೊಂದು ಬಾಡಿಗೆ ರೂಮ್ ಪಡೆದಿದ್ದಾಳೆ. ಈ ವೇಳೆ ಆಕೆಗೆ ತಾನು ಹೆತ್ತ ಕರುಳಿನ ಕಣ್ಣು ಮುಚ್ಚಿಸಬೇಕು ಅಂತ ಅದ್ಯಾಕೆ ಅನ್ನಿಸ್ತೋ ಏನೋ, ಮಗುವಿಗೆ ಕೆಮ್ಮಿನ ಸಿರಪ್ ಕುಡಿಸಿ ಮೂರ್ಛೆ ಹೋಗುವಂತೆ ಮಾಡಿದ್ದಾಳೆ. ಬಳಿಕ ಏನು ಅರಿಯದ ಕಂದನನ್ನ ಉಸಿರುಗಟ್ಟಿಸಿ ಕೊಂದು ಬಿಟ್ಟಿದ್ದಾಳೆ ಈ ನಿರ್ದಯಿ ತಾಯಿ.
ಬಳಿಕ ತಾನೂ ಕೂಡ ಕೈ ಕೊಯ್ದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ಯತ್ನ ನಡೆಸಿದ್ದಾಳೆ. ಆದರೆ ಧೈರ್ಯ ಸಾಕಾಗ್ಲಿಲ್ಲ ಅನಿಸುತ್ತೆ. ತಾನು ಕೊಂದ ತನ್ನ ಕರುಳ ಬಳ್ಳಿಯನ್ನೇ ಸೂಟ್ ಕೇಸ್ನಲ್ಲಿ ಲಗೇಜ್ ತರ ಪ್ಯಾಕ್ ಮಾಡಿ ಟ್ಯಾಕ್ಸಿಯೊಂದರ ಮೂಲಕ ಜನವರಿ 8ರ ತಡರಾತ್ರಿ ಬೆಂಗಳೂರು ಕಡೆ ಮುಖ ಮಾಡಿದ್ದಾಳೆ. ಕೊಂದ ಮಗುವನ್ನ ಬೆಂಗಳೂರಿನ ಹೊರವಲಯದ ಎಲ್ಲಾದರೂ ಒಂದು ಕಡೆ ಬಿಸಾಡುವ ಯೋಚನೆ ಈಕೆಗಿತ್ತಂತೆ. ಕೃತ್ಯ ನಡೆಸಿದ ಬಳಿಕ ಈಕೆ ಯಾವಾಗ ಹೋಟೆಲ್ ವೇಕೆಟ್ ಮಾಡ್ತಾಳೋ ಈಕೆಯ ನಡವಳಿಕೆ ಮೇಲೆ ಅನುಮಾನಗೊಂಡ ಹೋಟೆಲ್ ಸಿಬ್ಬಂದಿ ರೂಮ್ ಬಾಗಿಲು ತೆಗೆದು ನೋಡಿದಾಗ ಅಲ್ಲಿ ರಕ್ತದ ಕಲೆಗಳು ಕಂಡು ಬಂದಿದೆ. ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಈಕೆಯ ಪೂರ್ವಪರ ಮಾಹಿತಿ ಕಲೆ ಹಾಕಿದ ಗೋವಾ ಪೊಲೀಸರು ಈಕೆಯನ್ನ ಬೆನ್ನತ್ತಿ ಚಿತ್ರದುರ್ಗದ ಪೊಲೀಸರ ನೆರವಿನೊಂದಿಗೆ ಐಮಂಗಲ ಠಾಣೆ ಬಳಿ ವಶಕ್ಕೆ ಪಡೆದು ಪರಿಶೀಲನೆ ನಡೆಸಿದಾಗ ಕಾರಿನ ಡಿಕ್ಕಿಯಲ್ಲಿದ್ದ ಸೂಟ್ ಕೇಸ್ನಲ್ಲಿ ಮಗುವಿನ ಶವ ಪತ್ತೆಯಾಗಿದೆ. ಬಳಿಕ ಹಿರಿಯೂರಿನ ಸರ್ಕಾರಿ ಆಸ್ಪತ್ರೆಗೆ ಮಗುವಿನ ಶವ ಕೊಂಡೊಯ್ದಿದ್ದಾರೆ. ಈತ ಆರೋಪಿಯನ್ನ ಗೋವಾ ಪೊಲೀಸರಿಗೆ ಒಪ್ಪಿಸಿದ್ದು, ಏನೂ ಅರಿಯದ ತನ್ನ ಕೂಸನ್ನೇ ಹೀಗೆ ಕ್ರೂರವಾಗಿ ಕೊಂದಿರುವ ಸುಚನಾ ಸೇಠಳ ಕೃತ್ಯವನ್ನ ಆ ಭಗವಂತ ಕೂಡ ಕ್ಷಮಿಸಲಾರ. ಸಂಸಾರದಲ್ಲಿ ಗಂಡ ಹೆಂಡತಿ ನಡುವೆ ತಾಳಮೇಳ ಲಯವಾಗಿಲ್ದಿದ್ರೆ ಆ ಕೋಪ ದ್ವೇಷ ಯಾರ ಕಡೆಗೆ ಯಾವಾಗ ತಿರುಗುತ್ತೋ ಏನೋ. ಇದೀಗ ತನ್ನ ಕರುಳ ಬಳ್ಳಿಯನ್ನೇ ಕೊಂದ ಪರಮ ನೀಚ ತಾಯಿ ಹಂತಕಿಯಾಗಿದ್ದಂತೂ ನಿಜಕ್ಕೂ ನೋವಿನ ಸಂಗತಿಯೇ ಸರಿ.
ಜಗತೂಗೋ ಜನನಿ ಜೀವದ ಜೀವತಾಯಿ.
Bureau report, Belagere news.